ಚೀನಾದ ಗಿಡಮೂಲಿಕೆ ವೈದ್ಯ lli ching yuen ಇನ್ನೂರ ಐವತ್ತಾರು ವರ್ಷ ಬದುಕಿದ್ದರಂತೆ. ಮನಸ್ಸಿನ ಶಾಂತಿ ಮತ್ತು ಗಿಡಮೂಲಿಕೆಗಳೇ ಅವರ ದೀರ್ಘಾಯುಷ್ಯದ ಗುಟ್ಟಂತೆ. ದೀರ್ಘಾಯುಷ್ಯ ಬಯಸುತ್ತಾರೆ, ಆದರೆ ಕೆಲವರು ಮಾತ್ರ ಅದನ್ನು ಸಾಧಿಸುತ್ತಾರೆ. ಸರಾಸರಿ ಆಯಸ್ಸು ಎಪ್ಪತ್ತರಿಂದ ಎಂಬತ್ತು ವರ್ಷಗಳಿದ್ದಾಗ ಸುಮಾರು ಇನ್ನೂರ ಐವತ್ತು ವರ್ಷಗಳ ಕಾಲ ಬದುಕಿದ್ದ ಚೀನಿಯರ ಕತೆ ಆಶ್ಚರ್ಯಕರ. lli ching yuen ಚೀನಾದ ಗಿಡಮೂಲಿಕೆ ವೈದ್ಯ, ಸಮರ ಕಲಾವಿದ. ಇದುವರೆಗೆ ಬದುಕಿದ್ದ ಅತಿ ಹಿರಿಯ ವ್ಯಕ್ತಿ ಎಂದು ನಂಬಲಾಗಿದೆ. ಲೀ ಒಂದು ಸಾವಿರ ಏಳ್ನೂರ ಮೂವತ್ತೈದರಲ್ಲಿ ಜನಿಸಿದರು. ಒಂದು ಸಾವಿರ ಒಂಬೈನೂರ ಮೂವತ್ಮೂರರಲ್ಲಿ ಅವರು ನಿಧನರಾದಾಗ ಅವರಿಗೆ ಒಂದು ನೂರು ತೊಂಬತ್ತೇಳು ವರ್ಷ, ಆದರೆ ಒಂದು ಸಾವಿರ ಆರುನೂರು ಎಪ್ಪತ್ತೇಳರಲ್ಲಿ ಜನಿಸಿರಬಹುದು ಎಂದು ದಾಖಲೆಗಳು ಸೂಚಿಸುತ್ತವೆ. ಲೀ ಇನ್ನೂರ ಐವತ್ತಾರು ವರ್ಷ ಬದುಕಿದ್ದರು ಎಂದು ಕೆಲವರು ನಂಬುತ್ತಾರೆ. ನ್ಯೂಯಾರ್ಕ್ ಟೈಮ್ಸ್ ವರದಿಯ ಪ್ರಕಾರ ಲೀ ತನ್ನ ನಂಬಲಾಗದಷ್ಟು ದೀರ್ಘಾಯುಷ್ಯಕ್ಕೆ ಆಶ್ಚರ್ಯಕರವಾಗಿ ಸರಳವಾದ ವಿಷಯವನ್ನು ಹೇಳಿದ್ದಾರೆ: ಮನಸ್ಸಿನ ಶಾಂತಿ. ಮನಃಶಾಂತಿ ಇದ್ದರೆ ಯಾರಾದರೂ ನೂರು ವರ್ಷ ದಾಟಿ ಬದುಕಬಹುದು ಎಂದು ಅವರು ಹೇಳುತ್ತಿದ್ದರಂತೆ. ಮಾನಸಿಕ ಒತ್ತಡವು ನಮ್ಮ ದೇಹದ ನೈಸರ್ಗಿಕ ಸಮತೋಲನವನ್ನು ಅಡ್ಡಿಪಡಿಸುತ್ತದೆ ಮತ್ತು ನಮ್ಮ ಆರೋಗ್ಯಕ್ಕೆ ತೀವ್ರ ಹಾನಿಯನ್ನುಂಟು ಮಾಡುತ್ತದೆ. ಒತ್ತಡದಲ್ಲಿರುವಾಗ ದೇಹವು ಹೆಚ್ಚಿನ ಕಾರ್ಟಿಸೋಲ್ ಅನ್ನು ಬಿಡುಗಡೆ ಮಾಡುತ್ತದೆ. ಇದು ರೋಗನಿರೋಧಕ ಶಕ್ತಿಯನ್ನು ದುರ್ಬಲಗೊಳಿಸುತ್ತದೆ, ರಕ್ತದೊತ್ತಡವನ್ನು ಹೆಚ್ಚಿಸುತ್ತದೆ. ಕಾಲಾನಂತರದಲ್ಲಿ ಹೃದ್ರೋಗಕ್ಕೆ ಕಾರಣವಾಗಬಹುದು. ಒತ್ತಡವು ಜೀರ್ಣಕ್ರಿಯೆ ಮತ್ತು ನಿದ್ರೆಯ ಮೇಲೂ ಪರಿಣಾಮ ಬೀರುತ್ತದೆ. ದೀರ್ಘಕಾಲದ ಒತ್ತಡವು ವೃದ್ಧಾಪ್ಯವನ್ನು ವೇಗಗೊಳಿಸುತ್ತದೆ. ಲೀ ತನ್ನ ಜೀವಿತಾವಧಿಯಲ್ಲಿ ಸೇವಿಸಿದ ಕೆಲವು ಗಿಡಮೂಲಿಕೆಗಳು ಅವರ ದೀರ್ಘಾಯುಷ್ಯಕ್ಕೆ ಕಾರಣ ಎಂದು ವರದಿಗಳು ಹೇಳುತ್ತವೆ. ಹತ್ತನೇ ವಯಸ್ಸಿನಲ್ಲಿ ಲೀ ಟಿಬೆಟ್, ಅನ್ನಾಂ ಮತ್ತು ಸಿಯಾಂನಂತಹ ದೂರದ ಪ್ರದೇಶಗಳನ್ನು ಅನ್ವೇಷಿಸಿದ್ದರು. ಅಲ್ಲಿ ಅವರು ಔಷಧೀಯ ಸಸ್ಯಗಳನ್ನು ಸಂಗ್ರಹಿಸಿ ಮಾರಾಟ ಮಾಡಿದರು. ಲಿಂಗ್ಜಿ, ಗೋಜಿ ಬೆರ್ರಿಗಳು, ಕಾಡು ಜಿನ್ಸೆಂಗ್ ಮತ್ತು ಗೊಟು ಕೋಲಾದಂತಹ ಸಾಂಪ್ರದಾಯಿಕ ಚೀನೀ ಗಿಡಮೂಲಿಕೆಗಳನ್ನು ಮಾರಾಟ ಮಾಡಿದರು. ಅವರು ಅವುಗಳನ್ನು ಮಾರಾಟ ಮಾಡುವುದಲ್ಲದೆ ಸ್ವತಃ ಬಳಸುತ್ತಿದ್ದರು. ಗಿಡಮೂಲಿಕೆಗಳು ಮತ್ತು ಅಕ್ಕಿ ವೈನ್ ಸೇರಿದಂತೆ ಸರಳ ಆಹಾರವನ್ನು ಸೇವಿಸಿದರು. ಲೀ ಅವರ ವಯಸ್ಸಿನ ಕತೆಗಳು ಅವರು ಸ್ವತಃ ಹೇಳಿಕೊಂಡವು ಮಾತ್ರವಲ್ಲ, ಒಂದು ಸಾವಿರ ಒಂಬೈನೂರ ಮೂವತ್ತರ ದಶಕದಲ್ಲಿ ಚೀನೀ ಪ್ರಾಧ್ಯಾಪಕರು ಲೀ ಅವರ ನೂರ ಐವತ್ತು ಮತ್ತು ಇನ್ನೂರನೇ ಹುಟ್ಟುಹಬ್ಬವನ್ನು ಆಚರಿಸುವ ಸಾಮ್ರಾಜ್ಯದ ದಾಖಲೆಗಳನ್ನು ಕಂಡುಕೊಂಡರು. ಲೀ ಅವರ ವೈಯಕ್ತಿಕ ಜೀವನದ ಬಗ್ಗೆ ಒಂದು ಸಾವಿರ ಒಂಬೈನೂರ ಮೂವತ್ಮೂರರಲ್ಲಿ ಲೀ ನಿಧನರಾದ ವರ್ಷ ಅವರಿಗೆ ಹನ್ನೊಂದು ತಲೆಮಾರುಗಳಲ್ಲಿ ಒಂದು ನೂರು ಎಂಬತ್ತು ಜೀವಂತ ವಂಶಸ್ಥರಿದ್ದರು. ಅವರು ಹದಿನಾಲ್ಕರಿಂದ ಇಪ್ಪತ್ಮೂರು ಬಾರಿ ಮದುವೆಯಾಗಿದ್ದಾರೆ ಎಂಬ ಕತೆಗಳು ಅವರ ನಿಗೂಢತೆಯನ್ನು ಹೆಚ್ಚಿಸಿವೆ. ಈ ದಾಖಲೆಗಳನ್ನು ಪ್ರಶ್ನಿಸುವ ವಿದ್ವಾಂಸರಿದ್ದಾರೆ. ಆದರೆ ಲೀ ಅವರ ಕೊನೆಯ ವರ್ಷಗಳಲ್ಲಿ ಅವರನ್ನು ಭೇಟಿಯಾದ ಅನೇಕರು ಅವರ ಯೌವನದ ನೋಟವನ್ನು ಕಂಡು ಬೆರಗಾಗಿದ್ದರು. lli ching yuen ಆರೋಗ್ಯ, ಸರಳತೆ ಮತ್ತು ಶಾಂತ ಜೀವನ ಶೈಲಿಯ ಸಂಕೇತವಾಗಿದ್ದಾರೆ.